ನಮ್ಗೆ ಇವು ಎಷ್ಟು ದೊಡ್ಡ ಬೇಕಲ್ಲ ಅಷ್ಟು ಇಲ್ಲಿ ಹಾಕಿ ಸ್ವಲ್ಪ ನಾನು ಶೇಪ್ ಮಾಡ್ಕೋತೀನಿ. ನಾನು ಸ್ಕ್ವೇರ್ ಆದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ರೌಂಡ್ ಆದರೂ ಮಾಡ್ಕೋಬೋದು ನಾವು. ನಮ್ಗೆ ದಪ್ಪ ಭಾಳ ಮಾಡಬಾರ್ದು ಇವನ್ನ, ಸ್ವಲ್ಪ ತೆಳ್ಳಗನ ಮಾಡ್ಕೋಬೇಕು. ಈಗಿಲ್ಲೇ ಆರು ಮಾಡಕ್ಕೆ ಮಾಡಿ ಹಾಕ್ಕೊಂಡೆ ನಾನು. ಅಂದ್ರೆ ಎಷ್ಟು ಹಿಡಿಸ್ತೈತಲ್ಲ ಅಷ್ಟು ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಆ ಕಡೆ ಹೋಗೈತೆ ನಿಂತು. ಇದನ್ನು ಹೊಳೆಸಿ ಹಾಕೊಂಡೆ ನೋಡಿರಿ, ಫಸ್ಟ್ ಹಾಕಿದ್ದದ ಮತ್ತು ಇದು ಸೆಕೆಂಡ್ ಹಾಕಿದ್ದೆ.
ಇದ ಬೋರಿ.
ಹ್ಞೂ ಅಷ್ಟು.
ಇದ ಬೆದ್ರು ನಟ್ ನಡ್ಬರ್ಕ ಮಾಡಾಕ ರೆಡಿ ಮಾಡಾಕ್ತಿ, ನಾಷ್ಟಾ ಮಾಡಿ ಬರ್ರಿ. ನಮ್ಮಿ ಏನೋ ಫೇಶಿಯಲ್ ಮಾಡಾಕತ್ತಾಳ್ರಿ ನಾಷ್ಟಾಕ, ನಾಷ್ಟಾ ಮಾಡೋಣ ಬರ್ರಿ. ಆಮೇಲೆ ಅಲ್ಲಿ
ನೋಡೋದು ನೋಡಿ ಹಾಕಿಲ್ಲ.
ನಾನು ನಡುವಿಂದ ನೋಡ್ತೇನೆ.
ಎಲ್ಲ ಕಡೆ ನೋಡ್ಬೇಕು, ಎಲ್ಲ ಕಡೆ ಲಕ್ಷ್ಯ ಇರ್ಬೇಕು ಅಡುಗೆ ಮಾಡಕತ್ತ. ನಾನಲ್ಲಿ ಫೋನ್ ಹಾಕ್ ಟ್ರೈಪಾಡ್ನಾಗ ಫೋನ್ ಹಾಕಕ್ ಹೋಗೇನೆ, ಆಕೆ ಒಂದ ನೋಡಕತ್ತ ಮಗಳು, ಒಂದ್ ಹೊತ್ತಿ ಸಿಟ್ಟಾಳ. ಮಸ್ತ್ ಕಾಣ್ಸಾಕತ್ತಲ್ಲ. ಇದು ಒಂದು ರೆಡಿ ಆಗೈತಿ. ಉರಿ ಸಣ್ಣ ಇಟ್ಟೇನೆ ಈಗ ನಿಂದ್ರ.
ಸುಮ್ಮನೆ ಹಾಕಪ್ಪ.
ಅಂದ್ರೆ ನಡಕಿನೂ ಸೈಡ್ ಹಾಕ್.